ಶ್ರೀ ವಿಘ್ನೇಶ್ವರಾಯ ನಮಃ. ಎಲ್ರಿಗೂ ನಮಸ್ಕಾರ. ಆ, ಏನು ಪ್ರತಿ ವರ್ಷದಂತೆ ನಾವು ಸಿದ್ಧವನ ಚೌತಿಯಲ್ಲಿ ಆ, ಗಣೇಶನ ಚತುರ್ಥಿಯನ್ನ ನಾವು ಮಾಡ್ಕೊಂಡ್ ಬಂದಿದ್ವಿ. ಈ ವರ್ಷವೂ ಕೂಡ ಅಂತಿಮ ಪದವಿ ವಿದ್ಯಾರ್ಥಿಗಳ ಒಂದು ಸೃಜನಶೀಲತೆ ಅಂತಾನೆ ಹೇಳ್ಬೋದು. ಹ್ಮ್, ನಾವಿಲ್ಲಿ ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಮಂಟಪ ಏನು ಮೇನ್ ಗಣಪತಿಯನ್ನ ನಾವು ಪ್ರತಿಷ್ಠಾಪನೆ ಮಾಡಿದೀವಿ. ಆ ಮೂರ್ ದಿವಸದ ಕಾರ್ಯಕ್ರಮದಲ್ಲಿ ಇವತ್ತು ಮೊದಲನೇ ದಿನ ಶುರುವಾಗಿದ್ದು ಬೆಳಗ್ಗೆ ಗಣಹೋಮ ಆಗಿರ್ಬೋದು, ಪ್ರತಿಯೊಂದು ಆಗಿ ದೇವರ ಪ್ರತಿಷ್ಠಾಪನೆ ಮಾಡಿ ಆ ದೇವರನ್ನ ತಂದು ಕೂರ್ಸಿದೀವಿ. ಆ ದೇವರನ್ನ ನೀವು ನೋಡ್ಬೋದು, ದೇವರು ಏನು ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇಟ್ಕೊಂಡಿರುವಂತಹ ದೇವರನ್ನ ಮೂರ್ತಿಯನ್ನ ನಾವು ಮಾಡಿದೀವಿ. ಹಾಗೆ ಆ ಹಿಂಭಾಗದಲ್ಲಿ ಹಳ್ಳಿ ಮನೆ ಅಂದ್ರೆ ಒಂದು ಏನು ವಿಂಟೇಜ್ ಹೌಸ್ ಅಂತ ನಾವ್ ಹೇಳ್ತೀವಿ, ಆ ತರ ಅಂತ ಡಿಸೈನ್ ಅನ್ನ ಫೈನಲ್ ಇಯರ್ಸ್ ಅವ್ರು ಎಲ್ರು ಸೇರಿ ಮಾಡಿದ್ದಾರೆ. ಆ ಇನ್ನು ನಾವು ಈ ಏನು ಅರ್ಚಕ ವೃಂದದಲ್ಲಿ ನಾವೊಂದು ಹನ್ನೆರಡು ಜನ ಭಟ್ರು ಕೆಲಸ ಮಾಡ್ತಿದ್ದು, ಹುಡುಗರು ಕೆಲಸ ಮಾಡ್ತಿದ್ದು. ಪ್ರತಿಯೊಂದು ಕೂಡ ಆ ಪ್ರಸಾದದಿಂದ ಹಿಡಿದು ಮಾಡುವಂತಹ ಪೂಜಾ ವಿಧಾನಗಳು ಎಲ್ಲದೂ ಕೂಡ ಇಲ್ಲಿಯ ವಿದ್ಯಾರ್ಥಿಗಳೇ ಮಾಡ್ತಾ ಇದ್ದಾರೆ. ಆ ಇಲ್ಲಿ ನೀವು ಏನು ಒಂದೊಂದು ಸಣ್ಣ ಸಣ್ಣ ಅಂಶ ನೀವೇನ್ ಇಲ್ಲಿ ಸಿದ್ಧವನದ್ದು ಸುತ್ತ ನೀವು ನೋಡ್ಕೊಂಡ್ ಬಂದಿದ್ದೀರಾ, ಅದು ಪ್ರತಿಯೊಂದು ಕೂಡ ಅದು ವಿದ್ಯಾರ್ಥಿಗಳು ಮಾಡಿರುವಂತದ್ದು. ಹಾಗಾಗಿ ಈ ಚೌತಿಯಿಂದ ಆ, ಪ್ರತಿ ವರ್ಷ ನಾವೇನ್ ಮಾಡ್ಕೊಂಡ್ ಬರ್ತಾ ಇದೀವಿ, ನಮ್ಮನ್ನ ನಾವು ಡೆವಲಪ್ ಮಾಡ್ಕೊಳ್ತಾ ಇದೀವಿ, ಒಂದಷ್ಟು ವಿಚಾರಗಳು ಕಲಿತಾ ಹೋಗ್ತೀವಿ, ಒಗ್ಗಟ್ಟು ಬಗ್ಗೆ ಆಗಿರ್ಬೋದು ಪ್ರತಿಯೊಂದು ಕೂಡ. ಒಂದು ಚೌತಿ ಒಳ್ಳೆ ಅವಕಾಶ ಆಗಿದೆ. ಆ ಸಿದ್ಧವನದಲ್ಲಿ ಆ ಬಹಳ ವಿಜೃಂಭಣೆಯಿಂದ ನಡೆಯುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಅದು ಖಂಡಿತ ಗಣೇಶ ಚತುರ್ಥಿ ಅಂತ ಹೇಳ್ಬೋದು. ಆ ಈಗ ಬೆಳಗ್ಗೆ ಏನು ಪೂಜೆ ಆಗಿ ಈಗ ಒಂದು ಗಂಟೆಗೆ ಮಹಾಮಂಗಳಾರತಿ ಇದೆ. ಆ ಹಾಗೆ ದಿನ ಸಂಜೆ ಒಂದು ಮಹಾಮಂಗಳಾರತಿ ಇರುತ್ತೆ. ಹಾಗೆ ಪ್ರತಿ ಮೂರು ದಿವಸ ಕೂಡ ಮೂರು ಹೊತ್ತು ಆ ದೇವರಿಗೆ ಒಂದು ನಮ್ಮ ಶ್ರದ್ಧಾ ಭಕ್ತಿಯನ್ನ ಸಮರ್ಪಣೆ ಮಾಡುವಂತ ಒಂದು ರೀತಿ ರಿವಾಜುಗಳನ್ನ ನಾವಿಲ್ಲಿ ಮಾಡ್ಕೊಂಡ್ ಬಂದಿದೀವಿ. ಹಾಗಾಗಿ ಸಿದ್ಧವನ ಚೌತಿಯಿಂದ ಪ್ರತಿಯೊಬ್ರು ಕೂಡ ಆ ಏನೋ ಒಂದು ಕಲಿತಾ ಇದ್ದಾರೆ. ಆ ದೇವರು ಬಂದು ಇಲ್ಲಿ ನೆಲೆಸಿ ಇಲ್ಲಿರುವಂತಹ ಪ್ರತಿ ವಿದ್ಯಾರ್ಥಿಗೂ ಒಂದು ಶ್ರೇಯಸ್ಸನ್ನ ಕೊಡ್ತಾ ಇದ್ದಾರೆ. ಆ ಬರೀ ವಿದ್ಯಾರ್ಥಿಗಳಲ್ಲ, ಇಲ್ಲಿರುವಂತಹ ಲೆಕ್ಚರರ್ಸ್ ಆಗಿರ್ಬೋದು ಅಥವಾ ಬಂದು ಹೋಗುವಂತಹ ಭಕ್ತಾದಿಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ದೇವರು ಒಳ್ಳೇದ್ ಮಾಡ್ಲಿ ಅಂತ ಈ ಮಾತ್ ಮೂಲಕ ನಾ ಕೇಳ್ಕೊಳ್ತೀನಿ. ಧನ್ಯವಾದ.
ಓಂ ಶ್ರೀ ಮಂಜುನಾಥ ನಮಃ, ಓಂ ಶ್ರೀ ಜನಾರ್ದನ ನಮಃ. ನನ್ನ ಹೆಸರು ದರ್ಶನ್. ನಾನು ಶ್ರೀ ಸಿದ್ಧವನ ಗುರುಕುಲದ ವಿದ್ಯಾರ್ಥಿ. ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಅತಿ ವಿಜೃಂಭಣೆಯಿಂದ ಗಣೇಶೋತ್ಸವ ಮಾಡಿದ್ವಿ. ಇದು ನಲವತ್ತೊಂಬತ್ತನೆಯ ಗಣೇಶೋತ್ಸವ ಶ್ರೀ ಸಿದ್ಧವನ ಗುರುಕುಲದಲ್ಲಿ. ನಾವಿದು ಓವರ್ ಆಲ್ ಬಗ್ಗೆ ಮಾತಾಡೋಕ್ ಹೋದ್ರೆ ಅಲ್ಲಿ ಮೇಲೆ ನಾವು ನೋಡ್ಬೋದು, ಅಲ್ಲಿ ಫಸ್ಟ್ ಇಯರ್ ಡಿಗ್ರಿ ಅವ್ರು ಮಾಡ್ತಾರೆ. ಇಲ್ಲಿ ಮಧ್ಯದಲ್ಲಿ ಲಾನ್ ಎಲ್ಲ ಇದೆ, ಗಾರ್ಡನ್ ಇದ್ದಲ್ಲಿ ಸೆಕೆಂಡ್ ಇಯರ್ ಡಿಗ್ರಿ ಅವ್ರು ಮಾಡ್ತಾರೆ. ಹಾಗಾಗಿ ಹೋಗೋ ಪಾತಲ್ಲಿ ಸೆಕೆಂಡ್ ಪಿ ಸಿ ಅವ್ರು ಮಾಡ್ತಾರೆ. ಹಾಗೆ ಒಳಗಡೆ ಮಂಟಪದೊಳಗೆ ಫೈನಲ್ ಇಯರ್ ಡಿಗ್ರಿ ಅವ್ರು ಮಾಡ್ತಾರೆ, final year final year degree ಅವ್ರು ಮಾಡ್ತಾರೆ.
ಅದಾದ್ಮೇಲೆ ಈ ಓವರ್ ಆಲ್ ಎಲ್ಲ ನೋಡ್ಕೊಳೋದಾಗ್ಲಿ, ಇಂಡೋರ್ ಆಗ್ಲಿ ಔಟ್ಡೋರ್ ಆಗ್ಲಿ, ಪ್ರತಿಯೊಂದನ್ನು ಫೈನಲ್ ಇಯರ್ ಡಿಗ್ರಿ ಅವ್ರು ವಹಿಸ್ಕೊಂತಾರೆ. ಈ ಚೌತಿ ಮಾಡ್ಲಿಕ್ಕೆ ತುಂಬಾ ಸಹಾಯ ಮಾಡಿದಂತ ಧರ್ಮಸ್ಥಳದ ಸಂಸ್ಥೆ ಆಗಿರ್ಬೋದು, ಸಂಸ್ಥೆಯಲ್ಲಿರ್ತಕ್ಕಂಥ ಮಂಜುಷಾ ಮ್ಯೂಸಿಯಂ ಆಗಿರ್ಬೋದು, ಗೋಶಾಲೆ ಇರ್ಬೋದು, ಅದಾದ್ಮೇಲೆ ಕಾರ್ ಮ್ಯೂಸಿಯಂ ಇಂದ, ಅದಾದ್ಮೇಲೆ ಉಗ್ರಾಣದಿಂದ, ಹಾಗೆ ಬೀಡಿನಿಂದ ಪ್ರತಿಯೊಬ್ರು ಕಾವಂದರು ಪ್ರತಿಯೊಬ್ರು ಸಹಾಯ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ಡಿ ಎಂ ಸಿ ಕಡೆಯಿಂದ, ಉಜಿರೆ ಕಾಲೇಜ್ ಕಡೆಯಿಂದ ತುಂಬಾ ಜನ ಸಹಾಯ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ನಾವು ಒಂದೇ ಮಾತಲ್ಲಿ thank you ಹೇಳಕ್ ಇಷ್ಟಪಡ್ತೀವಿ. ಧನ್ಯವಾದ.
ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೇಶವ್ ಅಂತೇಳಿ. ನಾನು ಸಿದ್ಧವನ ಗುರುಕುಲದಲ್ಲಿ ಮುಖ್ಯ ಪಾಲಕನಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದೇನೆ. ಆ ಸೊ ಇವತ್ತು ದೇಶದಾದ್ಯಂತ, ನಮ್ಮ ನಾಡಿನಾದ್ಯಂತ ಬಹಳಷ್ಟು ವಿಶೇಷವಾದಂಥ ದಿನ, ಸಿದ್ಧಿವಿನಾಯಕನನ್ನ ಆರಾಧಿಸುವಂತ ಒಂದು ಪುಣ್ಯದ ದಿನ ಇವತ್ತು. ಸೊ ನಾವು ಇವತ್ತು ಸಿದ್ಧವನ ಗುರುಕುಲದಲ್ಲಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಅಮ್ಮನವರ, ಹೆಗ್ಗಡೆ ಕುಟುಂಬದವರ ಸಂಪೂರ್ಣವಾದಂತಹ ಒಂದು ಆಶೀರ್ವಾದದೊಂದಿಗೆ ಸಿದ್ಧವನ ಗುರುಕುಲದಲ್ಲಿ ಗಣೇಶ ಚತುರ್ಥಿ ಹಬ್ಬವನ್ನು ಬಹಳಷ್ಟು ವಿಜೃಂಭಣೆಯಿಂದ ಇವತ್ತು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ಇಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಸಿದ್ಧವನ ಗುರುಕುಲ ಅಂತ ಹೇಳಿದ್ರೆ ಇಲ್ಲಿ ಶಿಕ್ಷಣದ ಜೊತೆ ಜೊತೆಯಲ್ಲಿ ಸಂಸ್ಕಾರವನ್ನ ಮಕ್ಕಳಿಗೆ ಬೋಧಿಸುವಂತದ್ದು ಒಂದು ವಿಶೇಷತೆ ಇಲ್ಲಿ. ಇದು ಮಕ್ಕಳನ್ನ ಭವಿಷ್ಯತ್ತಿಗೆ ಒಂದು ಒಳ್ಳೆಯ ಸುಸಂಸ್ಕೃತ ವ್ಯಕ್ತಿಯನ್ನಾಗಿ ರೂಪಿಸುವಲ್ಲಿ ಒಂದು ಕೊಡುಗೆಯಾಗಿ ಸಲ್ಲಿಸುವಂತ ಒಂದು ಪ್ರಯೋಗಶಾಲೆ ಇದು. ಹಾಗಾಗಿ ಇಲ್ಲಿ ಇವತ್ತು ಎಲ್ಲರೂ ಕೂಡ ಸಾಕಷ್ಟು ಜನ, ಇವತ್ತು ಸಾವಿರಾರು ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ಸಿದ್ಧವನದ ವಿಶೇಷತೆಯಾಗಿ ಗಣೇಶನ ಗಣೇಶ ಚೌತಿಯ ಹಬ್ಬವನ್ನ ವೀಕ್ಷಿಸ್ಲಿಕ್ಕೆ ಅಂತೇಳಿ ಬಹಳಷ್ಟು ಜನ ಕಾತುರದಿಂದ ಇಲ್ಲಿಗೆ ಬರ್ತಾರೆ. ಇನ್ನೊಂದು ಮುಖ್ಯವಾದಂತ ವಿಷಯ ನಾನು ಉಲ್ಲೇಖಿಸಬೇಕಾಗಿರೋದು ಏನು ಅಂತಂದ್ರೆ, ಇದು ವಿದ್ಯಾರ್ಥಿಗಳಿಂದಲೇ ರಚನೆ ಆಗುವಂತದ್ದು. ತಾವು ಇವತ್ತು ಆ ಇಲ್ಲಿ ನೋಡ್ತಾ ಇದ್ದೀರಿ, ಬಹಳಷ್ಟು ವಿಶೇಷತೆಗಳಿದೆ. ಆ ನಮ್ಮ ದ್ವಾರದಿಂದ, ಹೈವೇಯಿಂದ ನಾವು ಏನು ಕೆಳಗೆ ಇಳಿತಾ ಇದ್ದೇವೆ ನಮ್ಮ ಸಿದ್ಧವನ ಗುರುಕುಲಕ್ಕೆ, ಅಲ್ಲಿ ಪ್ರಮುಖ ಒಂದು ದ್ವಾರವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ನಾವು ಹಂಚಿದ್ದೇವೆ. ಇದನ್ನ ಪ್ರಥಮ ಪದವಿ ವಿದ್ಯಾರ್ಥಿಗಳು ನಿರ್ವಹಿಸಿದ್ದಾರೆ ಸಂಪೂರ್ಣವಾಗಿ ಖರ್ಚು ರಹಿತವಾಗಿ. ಎಂತಂದ್ರೆ ಆ ಲೋಕಲ್ ಆಗಿ ಏನ್ ಸಿಗ್ತದೆ, ನೈಸರ್ಗಿಕವಾಗಿ ಸಿಕ್ಕುವಂತ ಒಂದು ವಸ್ತುಗಳನ್ನ ಬಳಸಿಕೊಂಡು ಅವರು ದ್ವಾರವನ್ನ ರಚನೆ ಮಾಡಿದ್ದಾರೆ. ಅತ್ಯದ್ಭುತವಾಗಿ ಅವತ್ತು ನಿರ್ಮಾಣ ಆಗಿದೆ. ಪ್ರಮುಖ ದ್ವಾರ ಇದು ಪ್ರಥಮ ಬಿ ಎ ಅವರು ಮಾಡ್ತಾ ಇದ್ದಾರೆ. ಸೊ ನೀವು ಕೆಳಗೆ ಇಳಿತಾ ಇಳಿತಾ ಬಂದ ಹಾಗೇನೆ ಸೊ ದ್ವಿತೀಯ ಪದವಿ ವಿದ್ಯಾರ್ಥಿಗಳನ್ನು ಮಾಡಿದ್ದಾರೆ. ಅಲ್ಲಿ ಆ ದೇವಿಯನ್ನ ಆರಾಧನೆ ಮಾಡುವಂತ ಒಂದು ಕುಟೀರವನ್ನ ರಚನೆ ಮಾಡಿ ಆ ಕಡೆ ಈ ಕಡೆ ಒಂದು ಚಪ್ಪರದ ವಿಧಾನವನ್ನ ಮಾಡಿ ಅವರು ಮಾಡಿದ್ದಾರೆ. ಇನ್ನು ಸ್ವಲ್ಪ ಮುಂದೆ ಬಂದ ಹಾಗೇನೆ ನಮ್ಮ ಸಿದ್ಧವನ ಗುರುಕುಲದಲ್ಲಿ ಬೆಳಗಿನಿಂದ ಸಂಜೆ ರಾತ್ರಿ ಹತ್ತುವರೆ ವಿದ್ಯಾರ್ಥಿಗಳು ಮಲಗುವಲ್ಲಿವರೆಗೆ, ಅವರ ವಿಶ್ರಾಂತಿಗೆ ಹೋಗುವಲ್ಲಿವರೆಗೆ ಏನೆಲ್ಲ ಚಟುವಟಿಕೆಗಳಿದೆಯಾ, ಈ ಸಿದ್ಧವನ ಗುರುಕುಲದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಒಳಗೊಳ್ತದೆ, ಇದೆಲ್ಲವನ್ನು ಕೂಡ ಪ್ರತಿಬಿಂಬಿಸುವಂತ ಒಂದು ಬ್ಯಾನರ್ಗಳನ್ನ, ಪೋಸ್ಟರ್ಗಳನ್ನ ನಾವು ಅಳವಡಿಸಿದ್ದೇವೆ. ಇದು ಬಂದವರಿಗೆ ಒಂದು ವೀಕ್ಷಣೆಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಇನ್ನು ಸ್ವಲ್ಪ ಮುಂದೆ ಬಂದ್ರೆ ಆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಒಂದು ಗುಹೆಯ ಆ ಒಂದು ಚಿತ್ರಣವನ್ನ ಮಾಡಿದ್ದಾರೆ. ಗುಹೆಯ ಒಳಗಡೆ ಸೊ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಸಿಕ್ಕುವಂತಹ ಬೇರೆ ಬೇರೆ ಒಂದು ಸಾಮಗ್ರಿಗಳನ್ನ ಇವತ್ತು ವೀಕ್ಷಣೆಗೆ ಒಂದು ಅವಕಾಶವನ್ನ ಮಾಡಿದ್ದಾರೆ. ಅದರ ಎದುರು ಬಂದಾಗ ಒಂದು ದ್ವಾರ ಇದೆ. ಆ ದ್ವಾರವನ್ನ ದಾಟಿ ನಾವು ನಮ್ಮ ಕಟ್ಟಡದ ಒಳಗಡೆ ಬರಬೇಕಾಗಿದೆ. ಇದು ಪ್ರಾರ್ಥನಾ ಮಂದಿರ, ಅಮೃತ ಸಿದ್ಧಿ ಎನ್ನುವಂತ ಒಂದು ಪ್ರಾರ್ಥನಾ ಮಂದಿರ. ಅದರ ಒಳಗಡೆ ಇನ್ನೊಂದು ಅನಾದಿ ಕಾಲದಿಂದ ನಿರ್ಮಿತವಾದಂತಹ ಒಂದು ಭಜನಾ ಮಂದಿರ ಇದೆ. ಈ ಭಜನಾ ಮಂದಿರದ ಒಳಗಡೆ ಅಂತಿಮ ಪದವಿ ವಿದ್ಯಾರ್ಥಿಗಳು ಗಣಪತಿಯನ್ನ ಕೂತ್ಕೊಳ್ಳಿಸ್ಲಿಕ್ಕೆ, ಗಣಪತಿಯನ್ನ ಆರಾಧನೆ ಮಾಡ್ಲಿಕ್ಕೆ ಮೂರು ದಿನಕ್ಕೆ ಬೇಕಾಗುವಷ್ಟು ಗಣಪತಿ ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆಗಾಗಿ ಮಂಟಪವನ್ನ ಅವರು ರಚನೆ ಮಾಡಿದ್ದಾರೆ. ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಪ್ರತಿ ವರ್ಷ ಕೂಡ ವಿದ್ಯಾರ್ಥಿಗಳು ಒಂದು ಹೊಸ ಕಾನ್ಸೆಪ್ಟ್ ಅನ್ನ ತರ್ತಾ ಇದ್ದಾರೆ. ಅವರದೇ ಯೋಚನೆಯನ್ನ ಇಟ್ಕೊಂಡು ಅವರದೇ ಆದಂತ ಒಂದು ಆಲೋಚನೆಯಲ್ಲಿ ಆ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಈ ವರ್ಷ ಒಂದು ಸುತ್ತು ಬರುವಂತ ಒಂದು ಮನೆಯ ಚಿತ್ರಣವನ್ನ ಅವರು ಮಾಡಿದ್ದಾರೆ. ದೇವರಿಗೆ ಪೀಠ, ಎದುರುಗಡೆ ಒಂದು ಹೋಗುವಂತ ವೇಗಳು, ಮಧ್ಯದಲ್ಲಿ ನೀರು, ಕಾರಂಜಿಯ ಒಂದು ವ್ಯವಸ್ಥೆ, ಇದೆಲ್ಲವೂ ಕೂಡ ಇದೆ. ಸೊ ಮೂರು ದಿನ ನಾವು ಇಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಪೂಜೆ ಮಾಡ್ಲಿಕ್ಕೂ ಕೂಡ ಹಾಗೆ ನಮ್ಮಲ್ಲಿ ಯಾರು ಕೂಡ ಅರ್ಚಕರು ನಾವು ಹೊರಗಿಂದ ಕರೆಯುವುದಿಲ್ಲ. ಅರ್ಚಕರು ನಮ್ಮ ವಿದ್ಯಾರ್ಥಿಗಳೇ ಇದ್ದಾರೆ. ಸುಮಾರು ಆ, ಹದಿನೇಳು ಜನ ಬ್ರಾಹ್ಮಣ ವಿದ್ಯಾರ್ಥಿಗಳಿದ್ದಾರೆ. ಸೊ ಅದಕ್ಕೆ ನಮ್ಮಲ್ಲಿ ಆ ಒಬ್ರು ಆ, ಲಕ್ಷ್ಮೀಶ್ ಅಂತ ಹೇಳಿ ಅವರಿದ್ದಾರೆ. ಅವರು ಲಕ್ಷ್ಮೀಶ್ ಸರ್ ಅವರು ಅದನ್ನ ಅವರಿಗೆ ನೇತೃತ್ವ ಕೊಟ್ಟು ಅವರಿಗೆ ಗೈಡೆನ್ಸ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರ ನೇತೃತ್ವದಲ್ಲಿ ಇವತ್ತು ಆ ಒಂದು ಪೂಜೆಯನ್ನು ಕೂಡ ನಮ್ಮ ವಿದ್ಯಾರ್ಥಿಗಳು ನೆರವೇರಿಸ್ತಾ ಇದ್ದಾರೆ. ಇಲ್ಲೆಲ್ಲ ಕಾರ್ಯಕ್ರಮ ಇವತ್ತು ಅನ್ನಛತ್ರದಲ್ಲಿ ಇರ್ಬೋದು, ಸರ್ವಿಂಗ್ ಕೂಡ ನಮ್ಮ ವಿದ್ಯಾರ್ಥಿಗಳೇ ಮಾಡ್ತಾ ಇದ್ದಾರೆ. ವಿಶೇಷತೆ ಅಂತ ಹೇಳಿದ್ರೆ ಇದೆಲ್ಲವನ್ನು ಕೂಡ ನೀಟ್ನೆಸ್ ಇರ್ಬೋದು, ಕ್ಲೀನಿಂಗ್ ಅದೆಲ್ಲ ಕೂಡ ನಮ್ಮ ವಿದ್ಯಾರ್ಥಿಗಳೇ ಇವತ್ತು ಅದನ್ನ ಮಾಡುವಂತದ್ದು ಅದ್ಭುತವಾಗಿ ಇವತ್ತು ಮಾಡ್ತಾ ಇದೆ. ನಮಗೂ ಕೂಡ ಖುಷಿ ಆಗ್ತದೆ. ಬಂದವರೆಲ್ಲರೂ ಕೂಡ ಆ ನಮ್ಮ ವಿದ್ಯಾರ್ಥಿಗಳ ಒಂದು ಸಾಧನೆಯನ್ನ ನೋಡಿಕೊಂಡು ಹೊಗಳ್ತಾ ಇದ್ದಾರೆ. ಸೊ ನಾವು ಕೂಡ ಪುನೀತರಾಗಿದ್ದೇವೆ. ಇವತ್ತು ಸಂಜೆ ಪೂಜ್ಯ ಧರ್ಮಾಧಿಕಾರಿಗಳು ಮಾತ್ರ ಶ್ರೀ ಅಮ್ಮನವರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಆ ಹಾಗಾಗಿ ಇನ್ನು ನಮಗೆ ಪೂರ್ಣವಾದಂತಹ ಸಪೋರ್ಟ್ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಕೊಟ್ಟಿದ್ದಾರೆ. ನಮ್ಗೆ ಕಾವಂದರು ಮತ್ತೆ ಅಮ್ಮ ಸಣ್ಣದನಿಗಳು, ಆ ಅವರ ಕುಟುಂಬದವರು ನಾವು ಏನೇ ಕೇಳಿದ್ರು ಕೂಡ ಇಲ್ಲ ಅಂತ ಹೇಳಿಲ್ಲ ಅವರು. ಧರ್ಮಸ್ಥಳದಿಂದ ಏನ್ ಬೇಕು ಎಲ್ಲವನ್ನು ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ ಅವರು. ಹಾಗಾಗಿ ಅಲ್ಲಿಯ ಬಹುತೇಕ ಸಾಮಗ್ರಿಗಳನ್ನ ನಮ್ಮ ವಿದ್ಯಾರ್ಥಿಗಳು ಬಳಸಿಕೊಂಡಿದ್ದಾರೆ. ಅಲ್ಲಿಯ ಸಂಸ್ಥೆಗಳಿಂದ ಆ ಸಾಕಷ್ಟು ನಮಗೆ ಪರಿಕರಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಇಲ್ಲಿ ಸ್ಥಳೀಯರು ಕೂಡ ಹಾಗೆ ನಮ್ಮ ವಿದ್ಯಾರ್ಥಿಗಳು ಏನ್ ಕೇಳಿದಾರ ಎಲ್ಲವನ್ನು ಕೂಡ ಅವರಿಗೆ ಒದಗಿಸಿಕೊಟ್ಟಿದ್ದಾರೆ. ಗುರುಕುಲದ ಇತರ ಸಾಮಗ್ರಿಗಳನ್ನು ಬಳಸಿಕೊಂಡು ಅತ್ಯದ್ಭುತವಾಗಿ ಕಡಿಮೆ ಖರ್ಚಿನಲ್ಲಿ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಆ ನೋಡುವಂತ ದೃಶ್ಯಗಳನ್ನ ಅವರು ಇಲ್ಲಿ ರಚನೆ ಮಾಡಿದ್ದಾರೆ. ಬಹಳಷ್ಟು ಖರ್ಚನ್ನ ಕಡಿಮೆ ಮಾಡಿದ್ದಾರೆ. ಏನು ಸ್ಥಳೀಯವಾಗಿ ಪರಿಕರಗಳು ಸಿಗ್ತಾ ಇದೆ ಅದರಲ್ಲಿ ಅವರು ಬಳಸಿಕೊಳ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿಗಳಿಗೆ ಮೂರು ದಿನ ಅವರಿಗೆ ಆ ಒಂದು ವಿಶೇಷವಾದಂತ ಊಟೋಪಚಾರಗಳ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಅವರಿಗೆ ಬೆಳಿಗ್ಗೆ ಕಾಫಿ ತಿಂಡಿ, ಆ ಮಧ್ಯಾಹ್ನ ಹತ್ತು ಗಂಟೆಗೆ ನಾವೊಂದು ಆ ಪಾನೀಯದ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ, ಸಂಜೆ ಕೂಡ ಮತ್ತೆ ಊಟದ ವ್ಯವಸ್ಥೆ, ಆ ರಾತ್ರಿ ಕೂಡ ಅವರಿಗೆ ಊಟ ಫಲಹಾರದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಆ ಇವತ್ತು ಸಾವಿರಾರು ಜನ ಆ ಇವರು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಆ, ಗಣಪತಿಯನ್ನ ಆರಾಧಿಸ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಒಳ್ಳೆಯ ಕಾರ್ಯಕ್ರಮ, ನಮ್ಮ ಮಕ್ಕಳಿಗೆ ಕೂಡ ಬಹಳಷ್ಟು ಒಂದು ಹಬ್ಬದ ವಾತಾವರಣವಾಗಿದೆ. ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನಾವು ಸಿದ್ಧವನದಲ್ಲಿ ಮಾಡುವುದಿಲ್ಲ ಅಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೇವೆ. ಆ, ಹಾಗಾಗಿ ಎಲ್ಲರಿಗೂ ಕೂಡ, ಆ, ನಮ್ಮ ವಿದ್ಯಾರ್ಥಿಗಳಿಗೆ ಕೂಡ ಅವರ ಆಶೋತ್ತರಗಳು ಈಡೇರಲಿ. ಆ, ಇಲ್ಲಿ ಬಂದಂತ ಎಲ್ಲ ಭಗವದ್ ಭಕ್ತರಿಗೆ ಕೂಡ ಆ ಭಗವಾನ್ ಶ್ರೀ ಗಣಪತಿ ದೇವರು ಅವರ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತೇಳಿ ನಾನು ಆ ಆ ಗಣಪತಿಯಲ್ಲಿ ಆರಾಧ್ಯ ಮೂರ್ತಿಯಾದಂಥ ಮಂಜುನಾಥ ಸ್ವಾಮಿಯಲ್ಲಿ ನಾನು ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.